ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. 2024ನೇ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಮುಂಭಾಗ ಇದ್ದೀನಿ. ಇಲ್ಲಿ ಲಕ್ಷ ದೀಪೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬನ್ನಿ, ಹಾಗೆ ಈ ಲಕ್ಷ ದೀಪೋತ್ಸವದ ಆಚರಣೆ ಹೇಗಿದೆ ಎಲ್ಲ ನೋಡಿ. ಮಹಿಳೆಯರು ಮತ್ತು ಪುರುಷರು, ಮಕ್ಕಳು ಎಲ್ಲ ಸೇರಿಕೊಂಡು ದೀಪವನ್ನು ಹಚ್ತಾ ಇದ್ದಾರೆ. ದೇವಸ್ಥಾನದ ಮುಂಭಾಗದಿಂದ ಸುಮಾರು ದೂರದವರೆಗೆ ದೀಪವನ್ನು ಇಟ್ಟಿದ್ದಾರೆ. ಅಲ್ಲಿಯ ತನಕನೂ ದೀಪವನ್ನು ಹಚ್ತಾ ಇದ್ದಾರೆ. ಲಕ್ಷದೀಪೋತ್ಸವ ಕಾರ್ಯಕ್ರಮ ಸಂಕ್ರಾಂತಿ ಹಬ್ಬದ ದಿನ ನಡೀತಾ ಇದೆ. ತುಂಬ ಜನ ಸೇರಿದ್ದಾರೆ ಸ್ನೇಹಿತರೆ. ಬನ್ನಿ ಹಾಗೆ ನೋಡೋಣ.
ಗೋವಿಂದ ಗೋವಿಂದ ಗೋವಿಂದ,
ದೀಪದ
ಶ್ರೀನಿವಾಸ ಗೋವಿಂದ,
ದೀಪದ ಕಾಣಿಕೆಯನ್ನು ಕೊಡಬೇಕು ಪ್ರತಿಯೊಬ್ಬರು.
ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಗೋವಿಂದ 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 ಗೋವಿಂದ, ಶ್ರೀರಂಗನಾಥ ವೆಂಕಟರಮಣ ಲಕ್ಷ್ಮೀವಲ್ಲಭ ವೈಕುಂಠವಾಸ ಅಗ್ರನಿವಾಸ ಅನ್ನಮಯ ವರದ ಜನಾರ್ದನಮೂರ್ತಿ ಗೋವಿಂದ ಗೋವಿಂದ.
ಈ ಲಕ್ಷದೀಪೋತ್ಸವ ಕಾರ್ಯಕ್ರಮಕ್ಕೆ ನಾನಾ ಕಡೆಯಿಂದ ಬಂದು ತುಂಬ ಜನ ಸೇರಿದ್ದಾರೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ತುಂಬ ಜನ ದೇವಸ್ಥಾನಕ್ಕೆ ಬರುವಂಥ ಪದ್ಧತಿ ಇರುತ್ತೆ. ತುಂಬ ಜನ ಬರ್ತಾರೆ ದೇವಸ್ಥಾನಕ್ಕೆ. ಮೊದಲೇ ಇದು ಪ್ರೇಕ್ಷಣೀಯ ಸ್ಥಳ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನ ಪುರಾತನ ಕಾಲದ ದೇವಸ್ಥಾನವಾಗಿರೋದ್ರಿಂದ ಇಲ್ಲಿಗೆ ಸಾಮಾನ್ಯವಾಗಿ ಪ್ರವಾಸಿಗರು ಬರ್ತಾನೆ ಇರ್ತಾರೆ. ಈಗ ವಿಶೇಷ ಸಂಕ್ರಾಂತಿ ಹಬ್ಬದ ದಿನ ಲಕ್ಷದೀಪೋತ್ಸವ ಕಾರ್ಯಕ್ರಮ ಆಚರಿಸಿರೋದ್ರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ, ಬಂದು ಸೇರಿದ್ದಾರೆ. ಇಲ್ಲಿ ದೀಪಕ್ಕೆ ಹಾಗೂ ಎಣ್ಣೆಗೆ ಅವರು ಅಲ್ಲಿ ಎಣ್ಣೆ ಹೊರಗಡೆಯಿಂದನೂ ತರ್ಬೋದು, ಅಥವಾ ಅಲ್ಲೇ ದೇವಸ್ಥಾನದ ಕಡೆಯಿಂದ ಅಲ್ಲಿ ಎಣ್ಣೆಯನ್ನು ಮಾರ್ತಾ ಇರ್ತಾರೆ. ಅಲ್ಲಿಗೆ ರಶೀತಿಯನ್ನು ತೆಗೆದುಕೊಂಡು ಎಣ್ಣೆಯನ್ನು ತೆಗೆದು ಅಲ್ಲಿ ಒಂದು ಪಾತ್ರೆಗೆ ಹಾಕ್ತಾರೆ. ಅಲ್ಲಿಂದ ಅವರು ಎಣ್ಣೆಯನ್ನು ತೆಗೆದುಕೊಂಡು ದೀಪಕ್ಕೆ ಹಾಕಿ ದೀಪನ ಹಚ್ಚುವಂಥದ್ದು. ನೋಡಿ, ದೀಪವನ್ನು ಎಲ್ಲರೂ ಸಹ ಯಾರು ಬೇಕಾದರೂ ಹಚ್ಬೋದು ಅಂತ ಮುಕ್ತವಾಗಿ ಬಿಟ್ಟಿದ್ದಾರೆ. ತುಂಬ ಜನ ದೀಪವನ್ನು ಹಚ್ಚಿ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ದೇವಸ್ಥಾನದ ಮುಂಭಾಗದಲ್ಲಿ ಇಷ್ಟೊಂದು ದೀಪ ಒಂದೇ ಕಡೆ ಹಚ್ಚೋದ್ರಿಂದ ಅದನ್ನು ಆ ದೃಶ್ಯವನ್ನು ನೋಡೋದೇ ಒಂಥರ ಖುಷಿಯಾಗುತ್ತೆ. ತುಂಬ ಏನೋ ಒಂಥರ ವಿಶೇಷ ಅನಿಸುತ್ತೆ. ಒಂದೇ ಜಾಗದಲ್ಲಿ ಇಷ್ಟೊಂದು ದೀಪ ಹಚ್ಚೋದು, ಆ ಬೆಳಕು, ಆ ಒಂದು ಎಲ್ಲರಿಗೂ ಏನಂದರೆ ಹಬ್ಬದ ವಾತಾವರಣದಲ್ಲಿ ಈ ಥರ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಏನೋ ಒಂಥರ ಖುಷಿ ಕೊಡುತ್ತೆ. ಆಮೇಲೆ ಸಾಮಾನ್ಯವಾಗಿ ದೇವಸ್ಥಾನದ ಹತ್ರ ಕಾರ್ಯಕ್ರಮ ನಡೀತಿರೋದ್ರಿಂದ ಭಕ್ತಿಯಿಂದ ದೀಪಗಳನ್ನು ಹಚ್ತಾರೆ. ಅವರ ಆಸೆ ಇರುತ್ತೆ, ಅದನ್ನು ನೆನೆಸ್ಕೊಂಡು ದೀಪಗಳನ್ನು ಹಚ್ತಾರೆ. ನೋಡಿ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನೋಡಿ, ಮಹಿಳೆಯರು, ಪುರುಷರು ಎಲ್ಲರೂ, ಮಕ್ಕಳು ಎಲ್ಲರೂ ಸೇರಿಕೊಂಡು ದೀಪವನ್ನು ಹಚ್ತಾ ಇದ್ದಾರೆ. ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣ್ತಾ ಇದೆ. ಒಂದೇ ಜಾಗದಲ್ಲಿ ಇಷ್ಟೊಂದು ದೀಪಗಳನ್ನು ಹಚ್ಚೋದು ನೋಡೋದೇ ಒಂಥರ ತುಂಬ ಖುಷಿಯಾಗುತ್ತೆ. ನೋಡಿ, ಒಳ್ಳೆ ಲೈಟ್ ಅರೇಂಜ್ಮೆಂಟ್, ಏನು ಎಲೆಕ್ಟ್ರಿಕ್ ಲೈಟ್ ಅರೇಂಜ್ಮೆಂಟ್ ಮಾಡಿರೋ ಹಾಗೆ ಕಾಣುತ್ತೆ. ತುಂಬ ದೂರದಿಂದ ನೋಡಿದ್ರೆ ಹಾಗೆ ಅನಿಸುತ್ತೆ. ನೋಡಿ, ಹತ್ರದಿಂದ ದೀಪದ ಥರ ಕಾಣ್ತದೆ. ಹಾಗೆ ದೂರದಿಂದ ನೋಡಿದ್ರೆ ನೋಡಿ ಎಲೆಕ್ಟ್ರಿಕ್ ದೀಪದ ಏನು ಲೈಟ್ ಅಲಂಕಾರ ಮಾಡಿದ್ದಾರೇನೋ ಅನ್ನೋ ಹಾಗೆ ಕಾಣಿಸ್ತಾ ಇದೆ.
ವೈಕುಂಠವಾಸ ಗೋವಿಂದ ಗೋವಿಂದ
ಮಕರ ಸಂಕ್ರಾಂತಿ ಹಬ್ಬ.
ಲಕ್ಷ್ಮೀವಲ್ಲಭ ಗೋವಿಂದ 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 ಗೋವಿಂದ
ತುಂಬ ಜನ ಇಲ್ಲಿಗೆ ಈ ಲಕ್ಷ ದೀಪೋತ್ಸವಕ್ಕೆ ದ್ವೀಪ ಹಾಗೂ ಎಣ್ಣೆಯನ್ನು ತುಂಬ ಜನ ದಾನಿಗಳು ತೆಗೆದುಕೊಂಡು ಕೊಟ್ಟಿರ್ತಾರೆ.
ಇಡೀ ದೀಪಗಳ
ಎಲ್ಲ ದಾನಿಗಳು ಕೊಟ್ಟಿರುವಂಥ ಎಣ್ಣೆಯನ್ನು ಯಾರು ಬೇಕಾದರೂ ಈಸ್ಕೊಂಡು ಅಲ್ಲಿ ದೀಪಕ್ಕೆ ಹಾಕೋದಾಗಲಿ ಹಾಗೆ ದೀಪ ಹಚ್ಚೋದಾಗಲಿ ಮಾಡ್ಬೋದು.
ದಯವಿಟ್ಟು ಎಲ್ಲರೂ ದೀಪಗಳನ್ನು
ಸ್ನೇಹಿತರೆ, ಇಂದು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಶ್ರೀರಂಗಪಟ್ಟಣಕ್ಕೆ ಬಂದು ಈ ಲಕ್ಷ ದೀಪೋತ್ಸವದ ಈ ವಿಡಿಯೋವನ್ನು ಮಾಡಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.